ಇನ್ನು ಸಾಯಿ ಲೇಔಟ್ ಮುಗಿಯದ ಜಲಕಂಟಕ. ತಡರಾತ್ರಿ ಸುರಿದಂತ ಮಳೆಗೆ ಮತ್ತೆ ಜಲಾವೃತ ಆಗಿದೆ ಸಾಯಿ ಲೇಔಟ್. ಸಾಯಿ ಮಂದಿರಕ್ಕೂ ನೀರು ನುಗ್ಗಿ ಅವಾಂತರ ಆಗಿದೆ. ಮಳೆಗಾಲ ಬಂತು ಅಂದ್ರೆ ಸಾಕು, ಸಾಯಿ ಲೇಔಟ್ನಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಲ್ಲಿನ ಜನರಿಗೆ ಟೆನ್ಷನ್ ಶುರುವಾಗುತ್ತೆ. ಪ್ರತಿ ಬಾರಿ ಮಳೆ ಬಂದಾಗ್ಲೂ ಜನ ಪರದಾಡ್ತಾರೆ. ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಸರ್ಕಾರಕ್ಕೆ ಪ್ರತಿ ಬಾರಿ ಜನ ಒತ್ತಾಯ ಮಾಡ್ತಾರೆ. ಈ ಬಾರಿಯೂ ಕೂಡ ಒತ್ತಾಯಿಸಿದ್ದಾರೆ. ಇನ್ನೂ ಸರಿಯಾಗಿ ಮಳೆಗಾಲ ಆರಂಭವೇ ಆಗಿಲ್ಲ. ಆಗೊಂದ್ಸಲ ಈಗೊಂದ್ಸಲ ಸುರಿದ ಮಳೆಯೇ ಸಾಕಷ್ಟು ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ಮಳೆಗಾಲ ಬರೋದಕ್ಕೂ ಮುಂಚೆ ಒಂದು ಪರಿಹಾರ ಆದ್ರೂ ಸರ್ಕಾರ ಕಲ್ಪಿಸ್ಕೊಡ್ಲಿ ಅಂತ ಜನ ನಿರೀಕ್ಷೆ ಮಾಡ್ತಿದ್ದಾರೆ. ಮಳೆ ಬಂದು 5 ಗಂಟೆ ಕಳೆದ್ರೂ ನೀರು ಕಡಿಮೆ ಆಗಿಲ್ಲ. ಸಾಯಿ ಲೇಔಟ್ನ ಜನರ ಕಷ್ಟ ಕೇಳೋರೇ ಯಾರೂ ಇಲ್ಲ ಅನ್ನೋ ಹಾಗಾಗಿದೆ. Asianet Suvarna News ಎದುರು ನಿವಾಸಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಪ್ರತಿ ಮಳೆಗಾಲದಲ್ಲೂ ಸಾಯಿ ಲೇಔಟ್ ನಲ್ಲಿ ಯಾವ ರೀತಿ ಅವಾಂತರ ಆಗಿದೆ ಅನ್ನೋದರ ದೃಶ್ಯ ನೀವು ನೋಡ್ತೀರಿ. ಆದ್ರೆ ಅಲ್ಲಿನ ಜನ ಅಂತೂ ಪ್ರತಿ ಬಾರಿ ಸಂಕಷ್ಟದಲ್ಲೇ ಮಳೆಗಾಲ ಕಳೆಯೋ ರೀತಿ ಆಗಿದೆ. ಇನ್ನು ಮಳೆಗಾಲ ಸರಿಯಾಗಿ ಶುರುನೇ ಆಗಿಲ್ಲ. ಒಂದು ಸಣ್ಣ ಮಳೆ ಬಂದರೂ ಸಾಕು, ಈ ಲೇಔಟ್ನಲ್ಲಿ ನೀರು ಈ ತರ ತುಂಬಿಕೊಳ್ಳುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳೇನಾದ್ರೂ ಪರಿಹಾರ ಮಾಡ್ತಾರಾ ಅಂದ್ರೆ ಇಲ್ಲ. ಬರ್ತಾರೆ ಹೋಗ್ತಾರೆ, ಆದ್ರೆ ಪರಿಹಾರ ಮಾತ್ರ ಇಲ್ಲ. ನಮಗೆ ಶಾಶ್ವತ ಪರಿಹಾರ ಮಾಡಿಕೊಡಿ. 80% ಜನ ಮನೆ ಖಾಲಿ ಮಾಡಿದ್ದಾರೆ ಈಗಾಗಲೇ. ಕಳೆದ 5-6 ವರ್ಷಗಳಿಂದ ಸಮಸ್ಯೆ ಇದೆ. ಆದರೆ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟಂತಹ ಶಾಸಕ ಸಚಿವರಾಗ್ಲಿ ತಲೆ ಕೆಡಿಸ್ಕೋತಾ ಇಲ್ಲ ಅಂತ ಜನ ಆತಂಕ ವ್ಯಕ್ತಪಡಿಸಿದ್ದಾರೆ.
ರಾತ್ರಿ ಸುರಿದಂತಹ ಭಾರೀ ಮಳೆಗೆ ಮತ್ತೆ ಸಾಯಿ ಲೇಔಟ್ ಜಲಾವೃತ ಆಗಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಸಾಯಿ ಲೇಔಟ್ನಲ್ಲಿ ನೀರು ತುಂಬಿಕೊಂಡಿರುವಂಥದ್ದು. ಅಂದ್ರೆ ಪ್ರತಿ ವರ್ಷ ಕೂಡ ಮಳೆಗಾಲದ ಬಂತು ಅಂದ್ರೆ ಸಾಕು ಈ ಒಂದು ಸಾಯಿ ಲೇಔಟ್ನಲ್ಲಿ ಸಂಪೂರ್ಣವಾಗಿ ನೀರು ತುಂಬಿಕೊಳ್ಳುವಂಥದ್ದು. ಜೊತೆಗೆ ಕೆಳಗಡೆ ಮನೆಗಳಂದ್ರೆ ಕೆಳಗಡೆ ನೆಲಮಹಡಿಗಳಲ್ಲಿ ಇರುವಂತಹ ಮನೆಗಳಿಗೆ ನೀರು ನುಗ್ಗುವಂಥದ್ದು ಪದೇ ಪದೇ ಆಗ್ತಾ ಇರುವಂಥದ್ದು. ಹೀಗಾಗಿ ಬಹುತೇಕವಾಗಿ ಯಾರು ಕೂಡ ಈ ಒಂದು ಗ್ರೌಂಡ್ ಫ್ಲೋರ್ನಲ್ಲಿ ಯಾರು ಕೂಡ ವಾಸ ಇಲ್ಲ, ಕೆಲವೊಬ್ಬರು ಮಾತ್ರ ವಾಸ ಇರುವಂಥದ್ದು. ಈಗ ನೋಡ್ತಾ ಇದ್ದೀರಿ ಯಾವ ರೀತಿ ಮನೆ ಒಳಗಡೆ ನೀರು ಹೋಗಿರುವಂಥದ್ದು. ಆ ನೀರಿನಲ್ಲೇ ಕೂಡ ಇವರು ಮನೆಯಲ್ಲೇ ನಿವಾಸಿಗಳು ಇರುವಂಥದ್ದು. ಯಾಕೆಂತಂದ್ರೆ ಈ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕಲ್ಪಿಸಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ಪ್ರತಿ ವರ್ಷ ಇಲ್ಲಿನ ನಿವಾಸಿಗಳು ಸರ್ಕಾರಕ್ಕೆ ಮತ್ತೆ ಸಚಿವರುಗಳಿಗೆ ಮನವಿಯನ್ನ ಮಾಡ್ತಾ ಬಂದಿದ್ರು ಕೂಡ BBMP ಅಧಿಕಾರಿಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹೀಗಾಗಿ ಒಂದು ರೀತಿಯಲ್ಲಿ ನರಕ ಯಾತನೆ ಅನುಭವಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಅಂದ್ರೆ ಬೆಂಗಳೂರಿನಲ್ಲಿ ಮಳೆ ಬಂತು ಅಂದ್ರೆ ಸಾಕು ಈ ಒಂದು ಸಾಯಿ ಲೇಔಟ್ನಲ್ಲಿ ನೀರು ತುಂಬಿಕೊಂಡು ಸಾಕಷ್ಟು ಅವಾಂತರ ಮಾಡುವಂಥದ್ದು. ಜೊತೆಗೆ ಈ ಒಂದು ಪಕ್ಕದಲ್ಲೇ ಸಾಯಿಬಾಬಾ ಟೆಂಪಲ್ ಇದೆ, ಆ ದೇವಸ್ಥಾನದ ಒಳಗಡೆಗೂ ಕೂಡ ನೀರು ನುಗ್ಗಿರುವಂಥದ್ದು. ಹೀಗಾಗಿ ಆ ನೀರನ್ನ ತೆರವು ಮಾಡೋದಕ್ಕೆ ಸಾಕಷ್ಟು ಹರಸಾಹಸವನ್ನ ಪಟ್ಟಿರುವಂಥದ್ದು. ಇಲ್ಲಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇಲ್ಲಿನ ನಿವಾಸಿಗಳಿದ್ದಾರೆ. ಅವರು ಏನ್ ಹೇಳ್ತಾರೆ ಈ ಒಂದು ಪರಿಸ್ಥಿತಿ ಬಗ್ಗೆ, ಈ ಒಂದು ಸಮಸ್ಯೆ ಬಗ್ಗೆ, ಯಾಕೆ ಈ ಒಂದು ಪ್ರತಿ ಸರಿ ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ಈ ಒಂದು ನೀರು ತುಂಬಿಕೊಂಡು ಸಮಸ್ಯೆಯನ್ನ ಉಂಟು ಮಾಡುವಂಥದ್ದು? ಸರ್, ನೀವು ಎಷ್ಟು ವರ್ಷದಿಂದ ಈ ಒಂದು ಸಾಯಿ ಲೇಔಟ್ನಲ್ಲಿ ಇದ್ದೀರಿ?
3 ವರ್ಷದ ಇದ್ದೀವಿ ಸರ್ ನಾವು ಬಂದು. ಇದೇ ಕಾಟ, ಇದೇ ರೋಗ.
3 ವರ್ಷ ಆಗಿದೆ ಸರ್.
ಓಕೆ ಓಕೆ.
ಹಾಂ, ಓಪನ್ ಆಗಿ ಹೇಳ್ತೀನಿ ನಾನು. ಏನೇ ಸಿದ್ದರಾಮಯ್ಯ ಹೇಳ್ತಾರೆ ಗ್ರ್ಯಾಂಡ್ ಬೆಂಗಳೂರು, ಗ್ರ್ಯಾಂಡ್ ಬೆಂಗಳೂರು, ಏನು ಮಾಡ್ತಾರೆ ಅವರು? ಸುಮ್ಮನೆ ಕೇಳ್ತಾರೆ ಅಷ್ಟೇ. ಒಂದು ನಿವಾಸಿಗಳಿಗೆ ಏನು ಮಾಡಲ್ಲ, ಸುಮ್ಮನೆ ಕುಸ್ರಿಕೋಸ್ಕರ ಅದು ಮಾಡೋದು ಅಷ್ಟೇ ಸರ್.
ಈಗ ನೀವು ನಿಮ್ಮ ಮನೆಗೆ ಒಳಗಡೆ ಎಲ್ಲ ನೀರು ಬಂದಿದೆಯಾ?
ಬರ್ತಾ ಬರ್ತಾ ಇದ್ದಾರೆ, ಅವಾಯ್ಡ್ ಮಾಡ್ಬೇಕು ಸರ್. ಇವಾಗ ಏನು ಮಾಡೋದು ಹೇಳ್ರಿ? ನಾವು ಕಷ್ಟಪಟ್ಟು ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ಇಲ್ಲಿ.
ಓಕೆ.
ಅವಾಗ ರೋಗ ಬಂದ್ಬಿಟ್ಟು ಅವ್ರು ನೋಡ್ತಾರೆ, ಅವರು ಬಂದು ಅವ್ರಿಗೆ ಕಾಸು ಕೊಡ್ತಾರೆ, ನನಗೆ ಏನು ಕೊಡಲ್ಲ ಅವರು ಗೌರ್ಮೆಂಟು. ಸುಮ್ಮನೆ ಮಾತು ಅಷ್ಟೇನೆ ಅವ್ರದ್ದು
ಓಕೆ, ಎಷ್ಟೊತ್ತು ಬಂತು ನೀರು ತುಂಬ್ಕೊಳ್ತು?
ಸರ್. 5 ಅವರಿಂದ ಕೂತಿದೆ ಇಲ್ಲಿ ನೀರು. ಇದು
ಎಷ್ಟು ಮನೆಗಳು ಕೆಳಗಡೆ ಮನೆಗಳು ಖಾಲಿಯಾಗಿರೋ?
ಹತ್ರ ಹತ್ರ 100 ಮನೆ ಆಗಿದೆ ಸರ್, 100-200 ಮನೆ ಸರ್ ಇಲ್ಲಿ.
200 ಮನೆ ಅಂದರೆ ಕೆಳಗಡೆ ಫ್ಲೋರ್ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ.
200 ಮನೆ ಅಲ್ಲ ಖಾಲಿ ಮಾಡಿ 80% ಖಾಲಿ ಐತೆ, 80% ಖಾಲಿ ಐತೆ. ಯಾರು ಬಾಡಿಗೆಗಳು ಬರಲ್ಲ ಇಲ್ಲಿ.
ಇವಾಗ ಯಾರಾದರೂ BBMP ಅಧಿಕಾರಿಗಳು ಬಂದಿದ್ರೆ ಇಲ್ಲಿ?
ಏನು ಬಂದಿಲ್ಲ ಸರ್, ಏನು ಕೇಳೋಕ್ಕೆ ಬರಲ್ಲ ಇಲ್ಲಿ ಅಷ್ಟೇ.
ಓಕೆ.
ಓಟ್ಕೋಸ್ಕರ ಬರ್ತಾರೆ, ಆಮೇಲೆ ಅಷ್ಟೇ, tata bye bye see you ಹೇಳ್ತಾರೆ ಅಷ್ಟೇ. ಏನು ಮಾಡ್ತಾರೆ ಕೆಲಸ ಅವರು?
ಇದಿಷ್ಟು ಇಲ್ಲಿನ ನಿವಾಸಿಗಳು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕೆಂತಂದ್ರೆ ಪ್ರತಿ ಸರಿ ಕೂಡ ಮಳೆಗಾಲ ಬರುತ್ತೆ, ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ, ಮಳೆ ಬಂದಂತಹ ಸಂದರ್ಭದಲ್ಲಿ ಈ ರೀತಿ ಫ್ಲಡ್ ಆಗುತ್ತೆ. ಫ್ಲಡ್ ಆದಂತ ಸಂದರ್ಭದಲ್ಲಿ ಏನು ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ, ಶಾಸಕರು ಬರ್ತಾರೆ, ತಮ್ಮ ಸಮಸ್ಯೆಗಳನ್ನ ಕೇಳ್ತಾರೆ. ಆದ್ರೆ ಇದನ್ನ ಶಾಶ್ವತವಾಗಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸುವಂತ ಒಂದು ಕೆಲಸವನ್ನ ಯಾರು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಸುಮಾರು 2ರಿಂದ 3 ಅಡಿಗಳಷ್ಟು ನೀರನ್ನ ನಿಂತ್ಕೊಂಡಿರುವಂತದ್ದು. ಈಗ 5 ಗಂಟೆ ಕಳೆದ್ರು ಕೂಡ 5 ಗಂಟೆಗಳ ಕಾಲ ಮಳೆ ಬಿದ್ದು ನಿಂತಿದೆ, ಆದ್ರೆ ನೀರು ಮಾತ್ರ ಖಾಲಿಯಾಗಿಲ್ಲ, ಹಾಗೆ ಇರುವಂತದ್ದು. ಹೀಗಾಗಿ ಈ ಒಂದು ಲೇಔಟ್ನಲ್ಲಿ ಇರುವಂತಹ ನಿವಾಸಿಗಳಿಗೆ ಸಾಕಷ್ಟು ಕಷ್ಟ ಆಗ್ತಾ ಇದೆ. ನಮ್ಮ ಸಮಸ್ಯೆಯನ್ನ ಯಾರು ಕೂಡ ಬಗೆಹರಿಸ್ತಾ ಇಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನ ಸರ್ಕಾರದ ವಿರುದ್ಧ ಇಲ್ಲಿನ ನಿವಾಸಿಗಳು ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾಮನ್ ನಾಗಾರ್ಜುನ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.